ಅತ್ತ ಮಗ ಪ್ರಜ್ವಲ್ ರೇವಣ್ಣನ ಬಂಧನ ಆಗಿದೆ. ಈ ಕಡೆ ನೋಡಿದ್ರೆ ತಾಯಿಗೆ ನಿರೀಕ್ಷಣಾ ಜಾಮೀನಿನ ಟೆನ್ಷನ್ ಇದೆ. ಕಿಡ್ನ್ಯಾಪ್ ಕೇಸ್ಗೆ ಸಂಬಂಧಪಟ್ಟಂತೆ Bhavani Revanna ಈ ಜಾಮೀನಿಗೋಸ್ಕರ ಕೇಳಿಕೊಂಡಿದ್ರು, ನಿರೀಕ್ಷಣಾ ಜಾಮೀನು, ಆಂಟಿಸಿಪೇಟರಿ ಬೇಲ್. ಆದರೆ ಪ್ರಜ್ವಲ್ ರೇವಣ್ಣನಿಗೆ ಇದೀಗ ಆಂಟಿಸಿಪೇಟರಿ ಬೇಲ್ ಅಪ್ಲೈ ಆಗಲ್ಲ. ಅವನು ಹಾಕ್ಕೊಂಡಿದ್ದ ಇದಕ್ಕೆ ಅರೆಸ್ಟ್ ಆದ ಮೇಲೆ ನಿರೀಕ್ಷಣಾ ಜಾಮೀನು ಕೊಡಲ್ಲ. ನಿರೀಕ್ಷಣಾ ಜಾಮೀನು ಏನಿದ್ರೂ ಕೂಡ ಅರೆಸ್ಟ್ ಆಗಲಿಕ್ಕಿಂತ ಮುಂಚೆ ಅಪ್ಲೈ ಆಗುತ್ತದೆ ಆಂಟಿಸಿಪೇಟರಿ ಬೇಲ್. ಅರೆಸ್ಟ್ ಆದಮೇಲೆ ರೆಗ್ಯುಲರ್ ಬೇಲ್ ಅವನು ಹಾಕೊಳ್ಬೇಕಾಗತ್ತೆ. ಇದೀಗ Bhavani Revanna ಆಂಟಿಸಿಪೇಟರಿ ಬೇಲ್, ಅವರಿನ್ನೂ ಯಾರೂ ಅರೆಸ್ಟ್ ಮಾಡಿಲ್ಲ ಅವರನ್ನು. ಅವರು ಇವತ್ತಿನ ಒಂದು ಜಾಮೀನಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ಇವತ್ತು ಮಧ್ಯಾಹ್ನ 2:45 Bhavani Revanna ಜಾಮೀನು ಅರ್ಜಿಯ ತೀರ್ಪು ಬರುತ್ತೆ. ಸಾಕಷ್ಟು ಮುಂದೂಡಿಕೆ ಆಗ್ತಾನೆ ಬಂತು, ವಿಚಾರಣೆ ಕೂಡ ನಡೆದಿತ್ತು. ಇದೀಗ ಇವತ್ತೇನಾಗುತ್ತೆ ಅಂತ ನೋಡಬೇಕಾಗತ್ತೆ. KR ನಗರದ ಮಹಿಳೆಯೊಬ್ಬರ ಕಿಡ್ನ್ಯಾಪ್ ಕೇಸ್ನಲ್ಲಿ ಭವಾನಿ ಹೆಸರು ಕೂಡ ಕೇಳಿ ಬಂತು. ಹಾಗಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಂಧನದ ಭೀತಿಯಲ್ಲಿ Bhavani Revanna ಇದ್ದಾರೆ. SIT ನೋಟಿಸ್ನ ಹಿನ್ನೆಲೆಯಲ್ಲಿ ಭವಾನಿ ರೇವಣ್ಣಗೆ ಇದೀಗ ಬಂಧನದ ಭೀತಿ ಕಾಡ್ತಾ ಇದೆ. SIT ಪರ ವಕೀಲ ಹಾಗೂ Bhavani Revanna ಪರ ವಕೀಲರ ವಾದವನ್ನು ಕೋರ್ಟ್ ಆಲಿಸಿತ್ತು. ವಾದ ಪ್ರತಿವಾದವನ್ನು ಆಲಿಸಿದ ಮೇಲೆ ತೀರ್ಪನ್ನು ಜನಪ್ರತಿನಿಧಿಗಳ ಕೋರ್ಟ್ ಕಾಯ್ದಿರಿಸಿದೆ.